ಇವತ್ತಿನವರೆಗೂ ಕೇಂದ್ರ ಸರ್ಕಾರ ಇದರ ಬಗ್ಗೆ ತಲೆನೇ ಕೆಡಿಸ್ಕೊಂಡಿಲ್ಲ. ಬಹುಶಃ ಅವ್ರನ್ನ ನಾವು ದುಡಿಸ್ಕೊಳ್ತಾ ಇದ್ದೀವಿ. ಎಲ್ಲ ಯೋಜನೆಗಳನ್ನು ಮಾಡ್ತಾರೆ, ನಮ್ಮ ಹೆಗಲ ಮೇಲೆ ಸರ್ ಕರ್ನಾಟಕ ಸರ್ಕಾರದ ಮೇಲೆ ತಂದು ಹಾಕ್ತಾರೆ. ಆದರೆ ನಾವು ಇವ್ರ ಕೈ ಬಿಟ್ಟಂಗೆ ನಾವು ಕೈ ಬಿಡೋಕ್ಕಾಗಲ್ಲ. ನಮ್ಮ ಸರ್ಕಾರ ಅದ್ರ ಜವಾಬ್ದಾರಿಯನ್ನು ಹೊತ್ಕೊಂಡಿದೆ. ಅದೆಲ್ಲವನ್ನೂ ಕೂಡ ನಾವೇ ನಿರ್ವಹಣೆ ಮಾಡ್ತಿರೋದು. ಆ್ಯಂಡ್ ತಾವು ಕೇಳಿರ್ತಕ್ಕಂಥದ್ದು ಆಶಾ ಕಾರ್ಯಕರ್ತರಿಗೆ ಕೊಟ್ಟಿರ್ತಕ್ಕಂಥದ್ದು, ಅವರು ನಮಗೆ ಬರೋಲ್ಲ, ಅದು ಆರೋಗ್ಯ ಇಲಾಖೆಗೆ ಬರುವಂಥದ್ದು. ಅದರಿಂದಾಗಿ ಅಂಗನವಾಡಿ ಕಾರ್ಯಕರ್ತೆಯರಿಗೆ ಅವರು ಯಾವುದೇ ರೀತಿಯಾದಂಥ ಕನ್ಸೆಷನ್ನ ಅಥವಾ ಅವ್ರನ್ನ ಮನುಷ್ಯರಾಗಿಯೂ ಕೂಡ ನೋಡಲಿ. ಮೂಗಿಗೆ ತುಪ್ಪ ಸೌರ ಕೆಲಸ ಮಾಡಿದಾರ್ರಿ.
ಅಂಗನವಾಡಿ ಕಾರ್ಯಕರ್ತರಿಗೆ ಕೇಂದ್ರ ಸರ್ಕಾರ ಈ ನಾಲ್ಕು ವರ್ಷದಿಂದ ಒಂದು ರೂಪಾಯಿಯೂ ಸಹ ಸಂಬಳ ಏರಿಕೆ ಮಾಡಲಿಲ್ಲ. ಆದರೆ ಇಲ್ಲಿ ರಾಜ್ಯದಲ್ಲಿ ಅಂಗನವಾಡಿ ಕಾರ್ಯಕರ್ತೆಯರದು ಒತ್ತಡದ ಮೇಲೆ ರಾಜ್ಯ ಸರ್ಕಾರವೇ ಇವತ್ತು ಎಂಬತ್ತು ಪರ್ಸೆಂಟ್ ಸಂಬಳ ನಾವೇ ಕೊಡ್ತಾ ಇದ್ದೀವಿ. ಅದು ಕೇಂದ್ರ ಸರ್ಕಾರ ಸಮಯದಿಂದ ಸಮಯಕ್ಕೆ ಹೆಚ್ಚಳ ಮಾಡಬೇಕಾಗಿತ್ತು, ಅವರು ಮಾಡಲಿಲ್ಲ. ಈಗ ಅದನ್ನ ಸ್ವಲ್ಪ ಮಟ್ಟಿಗೆ ಸರಿಪಡಿಸುವಂತ ಪ್ರಯತ್ನ ಮಾಡ್ತಾ ಇದ್ದಾರೆ. ಅವ್ರದ್ದು ಶೇರ್ ಈಗ ಅಂಗನವಾಡಿ ಕಾರ್ಯಕರ್ತರ ಸಂಬಳದಲ್ಲಿ ಬಹುಶಃ ಟ್ವೆಂಟಿ ಪರ್ಸೆಂಟ್ಗೆ ಇನ್ನೂ ಕಮ್ಮಿ ಬಂದು ನಿಂತ್ಕೊಂಡಿದೆ. ಮೇಡಮ್ ಅವ್ರ ಹತ್ರ ಇನ್ನೂ ನಿಖರ ಮಾಹಿತಿ ಇರ್ತದೆ. ಈ ನಾಲ್ಕು ವರ್ಷ ಅದನ್ನೆಲ್ಲ ಅವ್ರೇನ್ ಸಪ್ರೆಸ್ ಮಾಡಿದ್ರು, ಈಗ ಎಲೆಕ್ಷನ್ ಬಂತು ಅಂತೇಳಿ ಈ ತರ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ.
ಚುನಾವ ಚುನಾವಣೆ ಇದು
ಬಟ್ ಅದು ಹಾಗೂ ಈಗ ತಾವೇನು ರೈತರ ಖಾತೆಗೆ ಹಣ ಹಾಕುವಂತಹದ್ದು ಅಂತ ಕರ್ನಾಟಕ ಒಂದರಲ್ಲೇ ನಾವು ರೈತರ ಸಾಲ ಮನ್ನಾ ಪ್ರಮಾಣ ಸುಮಾರು ನಲವತ್ತು ಸಾವಿರ ಕೋಟಿ ರೂಪಾಯಿ.
ಮೊದಲೇ ಮಾತು.
ಇಷ್ಟು ಕೊಟ್ಟರೂ ಸಹ ನಾವು ರೈತರ ಕಷ್ಟವನ್ನ ನೀಗಿಸ್ಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಇವರು ಇಡೀ ದೇಶಕ್ಕೆ ಇಪ್ಪತ್ತು ಸಾವಿರ ಕೋಟಿ ಕೊಡ್ತೀವಿ ಅಂತ ಹೇಳಿ ಬಜೆಟ್ನಲ್ಲಿ ಇಪ್ಪತ್ತು ಸಾವಿರ ಕೋಟಿ ಇಟ್ಕೊಂಡಿದ್ದಾರೆ. ರೈತರ ಸಮಸ್ಯೆಯನ್ನ ನೀವು ಇಪ್ಪತ್ತು ಸಾವಿರ ಕೋಟಿ ಕೊಟ್ಟು ಬಗೆಹರಿಸಲಿಕ್ಕೆ ಸಾಧ್ಯ ಆಗುವಂಗಿದ್ರೆ ಅದು ಕೇಂದ್ರ ಸರ್ಕಾರಕ್ಕೆ ರೈತರನ್ನ ಯಾವ ಒಂದು ಬಹಳ ತುಚ್ಛ ಮಟ್ಟದಿಂದ ನೋಡ್ತಾರೆ ಅನ್ನೋದಕ್ಕೆ ಇದೇ ಉದಾಹರಣೆ. ಕರ್ನಾಟಕ ಒಂದರಲ್ಲೇ ನಮ್ಮ ಸರ್ಕಾರ ನಲವತ್ತು ಸಾವಿರ ಕೋಟಿ ನಾವು ಸಾಲ ಮನ್ನಾ ಮಾಡ್ತಾ ಇದ್ರೆ, ಇವರು ಕೇಂದ್ರ ಬಜೆಟ್ ನಲ್ಲಿ ಇಪ್ಪತ್ತು ಸಾವಿರ ಕೋಟಿ ಇಟ್ಟಿದ್ದಾರೆ ಆರು ಸಾವಿರ ರೂಪಾಯಿ ಕೊಡೋದಕ್ಕೆ. ಇಪ್ಪತ್ತು ಸಾವಿರ ಕೋಟಿ ರೈತರ ಸಮಸ್ಯೆಗೆ ಯಾವ ಮೂಲೆಗೆ ಸಾಕಾಗುತ್ತೆ ನೀವೇ ವಿಚಾರ ಮಾಡಿ.
ಇದೊಂದು ಚುನಾವಣೆ ಘೋಷಣೆ. ಇವರು ರೈತರಿಗೆ ಅಥವಾ ಜನರಿಗೆ ಯಾವುದಾದ್ರು ಮಾಡಬೇಕಾಗಿದ್ರೆ ಮೊದಲನೇ ಎರಡು ವರ್ಷದಲ್ಲಿ ಮಾಡಬೇಕಾಗಿತ್ತು. ಚುನಾವಣೆಗೆ ಇನ್ನೂ ಬರೀ ನಲವತ್ತು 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 ದಿವಸ ಇರ್ಬೋದು ಕೋಡ್ ಆಫ್ ಕಂಡಕ್ಟ್ ಬಂದು.
ಇವರು ಯಾವ ಘೋಷಣೆಯಲ್ಲಿ ಸಮೇತ ಅದನ್ನು ಬರಲಿಕ್ಕಾಗೋದಿಲ್ಲ. ಹದಿನೈದು ಲಕ್ಷ ಜನ ಹದಿನೈದು ಲಕ್ಷ ರೂಪಾಯಿ ಪ್ರತಿಯೊಬ್ಬರಿಗೆ ಅಕೌಂಟಿಗೆ ಕೊಡ್ತೀನಿ ಅಂತ ಹೇಳಿದಂಥ ಸರ್ಕಾರ ಪ್ರಧಾನಿಗಳು ಈಗ ಆರು ಸಾವಿರ ಕೊಡ್ತೀವಿ ಅಂತ ಹೇಳಿದ್ರು. ಈಗಾಗಲೇ ನಮ್ಮ ಸಚಿವರು ನಮ್ಮ ಕೃಷ್ಣ ಬೈರೇಗೌಡರು ಹೇಳ್ದಂಗೆ ನಲವತ್ತು ನಲವತ್ತೈದು ಸಾವಿರ ಕೋಟಿ ರೂಪಾಯಿ ಒಂದು ಸ್ಟೇಟೇ ಕೊಡ್ತಾ ಇದೆ. ಪ್ರತಿಯೊಂದು ಸ್ಟೇಟ್ ಅವರು ಯು ಪಿ ಅವರು ಕೊಟ್ಟು, ಬೇರೆಯವರು ಈಗ ರಾಜಸ್ಥಾನ ಕೊಟ್ಟಿದ್ದಾರೆ, ಮಧ್ಯಪ್ರದೇಶ ಕೊಟ್ಟಿದ್ದಾರೆ. ಇಡೀ ರಾಷ್ಟ್ರಕ್ಕೆ ಇಪ್ಪತ್ತು ಸಾವಿರ ಕೋಟಿ ಕೊಟ್ಟು ಇಟ್ಟು ಆರು ಸಾವಿರ ಕೋಟಿ ಕೊಟ್ಟು ಇದು ಬರೀ ಮೊಸಳೆ ಕಣ್ಣೀರು ಹಾಕ್ತಿದ್ದಾರೆ. ರೈತರನ್ನ ಏನು ಅಂತ ಹೇಳ್ಬಿಟ್ರೆ ಒಂದು ಘೋಷಣೆ ಮಾಡಿ ಚುನಾವಣೆಯಲ್ಲಿ ತಾವು ಲಾಭ ಪಡ್ತೀವಿ ಅಂತ ಹೇಳ್ಬಿಟ್ಟು ಪ್ರಯತ್ನ ಮಾಡ್ತಿದ್ದಾರೆ. ಆದರೆ ರೈತರಿಗೆ, ಜನ ಶ್ರೀಸಾಮಾನ್ಯರಿಗೆ ಗೊತ್ತಿದೆ, ಇದು ಬರೀ ಚುನಾವಣೆ ಘೋಷಣೆ, ಇದು ಯಾವುದು ಅವರಿಗೆ ಇದು ರೈತರ ವಿಚಾರದಲ್ಲಿ ಕಳಕಳಿ ಇಲ್ಲ. ಬಹುಶಃ ಯು ಪಿ ಎ ಟು ಆ ಸಮಯದಲ್ಲಿ ಮನಮೋಹನ್ ಸಿಂಗ್ ಅವರಿದ್ದಾಗ ಎಪ್ಪತ್ತು ಸಾವಿರ ಕೋಟಿ ರೂಪಾಯಿ ಈ ರೈತರಿಗೆ ಅನೌನ್ಸ್ ಮಾಡಿದ್ರು. ಇದೊಂದು ಈಗ ಇವರು ಕೊನೆ ಗಳಿಗೆಯಲ್ಲಿ ಅಧಿಕಾರ ಬಿಟ್ಟು ಹೋಗೋ ಸಂದರ್ಭದಲ್ಲಿ ಇದನ್ನು ಮಾಡ್ತಾ ಇದ್ದಾರೆ. ಇದು ಬರೀ ಚುನಾವಣೆಗೋಸ್ಕರ ಮಾಡ್ತಾರೆ ಹೊರತು ನಿಜವಾದ ಅವರಿಗೆ ಕಳಕಳಿ ಇಲ್ಲ ಅಂದ್ಬಿಟ್ಟು ನಾನು ಹೇಳ್ತಾ ಇದ್ದೀನಿ.